ಯಾರಿಗಾರ ಕಪ್ಸಕ್ ಸಾಧ್ಯ ಇಲ್ಲ ಯಾರು ಕಪ್ಸಕ್ ಸಾಧ್ಯ ಇಲ್ಲ ಯಾರಿಗಾರ ಏನಾರ ಹಣ್ಣು ಬರ್ದಿತ್ತು ಅಂತ ಅಂತ ಅಂದ್ರೆ ಹುಡುಕ್ಕ ಬರ್ತದೆ ಹುಡುಕ್ಕೊಂಡು ಬರ್ತದೆ ಹಾಗಾಗಿ ನೀವು ಯಾರು ಅಡ್ಡ ಹಾಕಕ್ ಹೋಗ್ಬೇಡಿ ಅಡ್ಡ ಹಾಕಿದ್ರೆ ಅವರು ನಾಯಕರಾಗಿರ್ತಾರೆ ನೀವು ಅಡ್ಡ ಹಾಕಿದ್ರೆ ಅವ್ರ ಲೀಡರ್ಗಳಾಯ್ತಾರೆ ನೀವು ಅಡ್ಡ ಹಾಕೋದ್ರಿಂದ ಏನು ಪ್ರಯೋಜನ ಆಗುದಿಲ್ಲ ವಿಷಾದ ಮನೋಭಾವವನ್ನು ಬೆಳೆಸ್ಬಿಡಿ ಇವತ್ತು ಸಿದ್ದರಾಮಯ್ಯನವರು ಬಂದಿದ್ದಾರೆ ಅರೆ ನಮ್ಮ ಮೂಲ ನಮ್ಮ ಪಕ್ಷದವರಲ್ಲ ಬೇರೆ ಪಕ್ಷದಿಂದ ಬಂದವರು ಆದ್ರೂ ಇವತ್ತು ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ನಮ್ಮ ನಾಯಕರಾಗಿದ್ದಾರೆ ಒಂದು ರಾಜ್ಯಕ್ಕೆ ಒಂದು ಹೊಸ ಕಾಯಕತ್ವವನ್ನು ಕೊಟ್ಟು ಇಡೀ ಸಮಾಜ ಇಡೀ ಒಂದು ಬಡವರ ಸಮುದಾಯಕ್ಕೆ ಒಂದಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ ಹಠಾತ್ ಕಾಲ ಹಣೆಲ್ ಬರ್ದಿತ್ತು ಅಂತ ಅಂದ್ರೆ ಎಲ್ಲ ಆಗ್ತದೆ ಹಣೆಲ್ ಇಲ್ಲ ಅಂತಂದ್ರೆ ಕರ್ಕ ಬಂದು ಗುಟ್ಟಿದ್ರು ಯಾರೋ ಬೀಗ ಹಾಕಿ ಕಳಿಸ್ಕೊಡೋ ರೀ ಯಾರಿದ್ರಾಮಪ್ಪಳದವರು ಬೀಗ ಹಾಕಿ ಕಳಿಸ್ಕೊಡೋ ಸಸ್ಪೆಂಡ್ ಮಾಡಿದ್ರು ಅವ್ರ ಯೋಗ ಎಲ್ಲಿ ಬರ್ದಿತ್ತು ಅಲ್ಲಲ್ಲ ಇಲ್ಲಿ ಬರ್ದಿತ್ತು ಹೌದಾ ಅಲ್ವಾ ಹ ನಿಮ್ ಯೋಗ ಬರ್ದಬೇಕು ಅಂತಂದ್ರೆ ಬರ್ದಿತ್ತು ಯಾರನ್ನ ಯಾರು ಬರ್ತಾರೆ ಇವತ್ತು ಪಕ್ಷ ವೃತ್ತಿ ಆಗ್ಬೇಕು ಇವತ್ತು ನಾವು ಒಂದು ಹೆಚ್ಚಿನ ಜವಾಬ್ದಾರಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ಮತಗಳನ್ನ ಗಳಿಸ್ಬೇಕು ಬೆಂಗಳೂರಿನಿಂದ ಮಂಗಳೂರವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ